ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಈ ಬಾರಿ ಶತಾಯಗತಾಯ ಮೈಸೂರು ಮತ್ತು ಚಾಮರಾಜನಗರವನ್ನ ಗೆಲ್ಲಲೇಬೇಕು ಅಂತ ಸಿದ್ದರಾಮಯ್ಯ ಅಂಡ್ ಟೀಮ್ ಪ್ರಯತ್ನವನ್ನ ಪಡ್ತಾ ಇದೆ. ಅದೇನೇ ಆದರೂ ಸರಿ, ಈ ಬಾರಿ ಮಾತ್ರ ಮೈಸೂರು ಚಾಮರಾಜನಗರ ಸೋಲ್ಲೇಬಾರ್ದು. ಆ ಕಾರಣಕ್ಕೆ ತನ್ನ ಬದ್ಧ ವೈರಿಗಳನ್ನ, ತನ್ನ ಪರಮ ವೈರಿಗಳನ್ನು ಕೂಡ ಕಾಂಗ್ರೆಸ್ನತ್ತ ಸೆಳೆಯೋ ಕೆಲಸವನ್ನ ಮಾಡ್ತಾ ಇದೆ. ಈಗಾಗಲೇ ಅವರು ಯಾವುದೇ ಕಾರಣಕ್ಕೂ ಮೀಟ್ ಮಾಡಲ್ಲ, ಯಾವುದೇ ಕಾರಣಕ್ಕೂ ಅವ್ರನ್ನ ಅವ್ರ ಜೊತೆ ಮಾತನೇ ಆಡಲ್ಲ ಅಂತ ಹೇಳ್ತಾ ಇದ್ದಂಥ ಚಾಮರಾಜನಗರ ಸಂಸದರಾದಂಥ ಶ್ರೀನಿವಾಸ್ ಪ್ರಸಾದ್ ಒಟ್ಟಿಗೆ ಮಾತುಕತೆಯನ್ನು ನಡೆಸುವ ಮುಖಾಂತರ ಒಂದು ಸುತ್ತಿನ ಡೀಲ್ ಕುದುರಿಸಿರ್ತಕ್ಕಂಥ ಸಿದ್ದರಾಮಯ್ಯನವರು ಅವರ ಅಳಿಯನನ್ನ ಕಾಂಗ್ರೆಸ್ಗೆ ಸೆಳೆದಾಗಿದೆ. ಅದೆಲ್ಲದರ ಜೊತೆಗೆ ಈಗ ಮೈಸೂರನ್ನ ಗೆಲ್ಲಬೇಕು ಅಂತಂದ್ರೆ, ಈಗ ಚಾಮರಾಜನಗರ ಏನು ಸುಲಭ ಆಯಿತು, ಚಾಮರಾಜನಗರ ಈಗ ಕಾಂಗ್ರೆಸ್ಗೆ ಸುಲಭ ಆಯಿತು. ಸೊ ಚಾಮರಾಜನಗರವನ್ನ ಕಾಂಗ್ರೆಸ್ ಸುಲಭವಾಗಿ ಗೆಲ್ಲುತ್ತೆ. ಆದ್ರೆ ಮೈಸೂರನ್ನ ಗೆಲ್ಲಬೇಕು ಅಂತಂದ್ರೆ ಅಹಿಂದ ಓಟ್ ಅಷ್ಟೇ ಸಾಕ? ಅಹಿಂದ ಓಟ್ ಬಂದ್ರೆ ಮೈಸೂರು ಗೆಲ್ಬಹುದು ಅಂದ್ರೆ ಖಂಡಿತ ಕಷ್ಟ. ಯಾಕೆಂದ್ರೆ ಮೈಸೂರು ಗೆಲ್ಲಬೇಕು ಅಂದ್ರೆ ಅಹಿಂದ ಓಟ್ ಜೊತೆ ಬಹುತೇಕ ಒಕ್ಕಲಿಗ ಮತಗಳು ಬೇಕೇ ಬೇಕು. ಮೈಸೂರು ಕೊಡಗಲ್ಲಿ ಅತಿ ಹೆಚ್ಚು ಮತಗಳನ್ನು ಒಕ್ಕಲಿಗರ ಮತಗಳಿವೆ. ಇವು ಬೇಕಾದ್ರೂ ಸೋಲಿಸ್ಬೋದು, ಯಾರನ್ನು ಬೇಕಾದ್ರೂ ಗೆಲ್ಲಿಸ್ಬೋದು. ಅಂತಹ ಮತಗಳು ಅಂದ್ರೆ ಒಕ್ಕಲಿಗ ಮತಗಳು ಮೈಸೂರು ಮತ್ತು ಕೊಡಗು ಕ್ಷೇತ್ರದಲ್ಲಿ. ಇಲ್ಲಿ ಒಕ್ಕಲಿಗರ ಮತವನ್ನ ಕಡೆಗಣಿಸುವಂತಿಲ್ಲ. ಹಾಗಾಗಿ ಒಕ್ಕಲಿಗ ನಾಯಕರನ್ನ ಬುಟ್ಟಿಗೆ ಹಾಕೊಳ್ಳಿಲ್ಲ ಅಂದ್ರೆ ತುಂಬಾ ಕಷ್ಟ ಇಲ್ಲಿ ಗೆಲುವನ್ನ ಸಾಧಿಸೋದು. ಅಂತಹ ಒಕ್ಕಲಿಗ ನಾಯಕರು ಯಾರು? ಆ ಒಕ್ಕಲಿಗ ನಾಯಕರ ಜೊತೆ ಸಿದ್ದರಾಮಯ್ಯ ಈಗಾಗಲೇ ಮಾತಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆ ಒಬ್ಬ ಒಕ್ಕಲಿಗ ನಾಯಕರು ಮನಸ್ಸನ್ನ ಮಾಡಿದ್ರೆ, ಮನಸ್ಸು ಮಾಡಿ ಸಿದ್ದರಾಮಯ್ಯ ಜೊತೆ ಕೈ ಜೋಡಿಸಿದ್ರೆ 100ಕ್ಕೆ 100 ಮೈಸೂರು ಮತ್ತು ಕೊಡಗು ಲೋಕಸಭಾ ಸ್ಥಾನವನ್ನ ಸುಲಭವಾಗಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಅವ್ರ ಜೊತೆ ಮಾತುಕತೆಯಾಗಿ ಅವರು ಕಾಂಗ್ರೆಸ್ ಜೊತೆ ಕೈ ಜೋಡಿಸ್ಲಿಕ್ಕೆ ಒಪ್ಪಿಗೆಯನ್ನು ನೀಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಹಾಗಾದ್ರೆ ಅವ್ರು ಯಾರು, ಯಾವ ರೀತಿಯಲ್ಲಿ ಅವರು ಇವರಿಗೆ ಹೆಲ್ಪ್ ಮಾಡ್ತಾರೆ, ಸಹಕಾರವನ್ನ ನೀಡ್ತಾರೆ, ಸಹಾಯವನ್ನ ಮಾಡ್ತಾರೆ ಸಿದ್ದರಾಮಯ್ಯಂಗೆ? ಹಾಗಾದ್ರೆ ಸುಲಭವಾಗಿ ಇಲ್ಲಿ ಲಕ್ಷ್ಮಣ್ ಅವ್ರು ಗೆಲ್ತಾರ? ಒಡೆಯರ್ ಸೋಲು ಅಷ್ಟೊಂದು ಸುಲಭನ? ಎಲ್ಲವನ್ನ ನಿಮ್ಮ ಮುಂದಿರ್ತಾ ಹೋಗ್ತಾರೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂತಂದ್ರೆ ಮೈಸೂರು ಮತ್ತೆ ಚಾಮರಾಜನಗರ ಈ ಒಂದು ಲೋಕಸಭಾ ಕ್ಷೇತ್ರಗಳಿದೆ, ಇದು ಪ್ರತಿಷ್ಠೆಯ ಕಣ. ಈ ಎರಡು ಕ್ಷೇತ್ರಗಳು ಕೂಡ ಕಾಂಗ್ರೆಸ್ಗೆ, ಅದರಲ್ಲೂ ಸಿದ್ದರಾಮಯ್ಯನವರಿಗೆ ಪ್ರತಿಷ್ಠೆಯ ಕಣ. ಒಂದು ವೇಳೆ ಇಲ್ಲೇನಾದರೂ ಸೋತಿದ್ದೆ ಆದ್ರೆ ಸಿದ್ದರಾಮಯ್ಯನವರ ತಲೆದಂಡ ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಆ ಕಾರಣಕ್ಕೆ ಸಿದ್ದರಾಮಯ್ಯನವರು ಮೈಸೂರಲ್ಲೇ ಬಂದು ಕೂತ್ಕೊಂಡು ಆಪರೇಷನ್ಗಳನ್ನು ಮಾಡ್ತಾ ಇದ್ದಾರೆ. ಸಿಕ್ಕ ಸಿಕ್ಕವ್ರನ್ನ ಎಲ್ಲೆಲ್ಲಿ ಅತೃಪ್ತಿದ್ದಾರೋ ಎಲ್ಲ ಅತೃಪ್ತ ನಾಯಕರುಗಳನ್ನ ಭಾರತೀಯ ಜನತಾ ಪಕ್ಷ ಇರ್ಬೋದು, JDS ಇರ್ಬೋದು, ಇವರೆಲ್ಲರನ್ನೂ ತಮ್ಮ ಪಕ್ಷಕ್ಕೆ ಸೇರಿಸಿಕೊಳ್ಳುವ ಮುಖಾಂತರ ಗೆಲ್ಲೇಬೇಕು ಅನ್ನೋ ತೀರ್ಮಾನವನ್ನ ಕೈಗೊಂಡಂತಿದೆ ವೀಕ್ಷಕರೇ. ಆದ್ರೆ ಈಗೇನು ಈಗಾಗಲೇ ರಾಜು ಅವರು ಬಂದಿದ್ದಾರೆ, ಶ್ರೀನಿವಾಸ್ ಪ್ರಸಾದ್ ಅಳಿಯ ಅವರು ಕಾಂಗ್ರೆಸ್ಗೆ ಬಂದಾಯಿತು. ಶ್ರೀನಿವಾಸ್ ಪ್ರಸಾದ್ ಅವರು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡುವಂತ ಇದನ್ನ ತೋರಿಸ್ತಾ ಇದ್ದಾರೆ. ಅದೇನೇ ಆದ್ರೂ ಸರಿ, ಈ ಬಾರಿ ಕಾಂಗ್ರೆಸ್ ಪರವಾಗಿ ಕೆಲಸವನ್ನ ಮಾಡ್ತೇವೆ ಅನ್ನೋ ಥರದಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರು ನಿಂತಿದ್ದಾರೆ. ಒಳ್ಳೆ ಅಂತೂ ಗ್ಯಾರಂಟಿ ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ ಶ್ರೀನಿವಾಸ್ ಪ್ರಸಾದ್ ಅವರು. ಇಷ್ಟೆಲ್ಲ ಇದ್ದಾಗ ಮೈಸೂರು ಗೆಲ್ಲಲಿಕ್ಕೆ ಬೇಕಾದಂಥ ನಾಯಕರು ಯಾರು? ಆ ನಾಯಕರು ಬಂದ್ರೆ ಕಾಂಗ್ರೆಸ್ ಸುಲಭವಾಗಿ ಗೆಲ್ಲುತ್ತಾ? ಎಸ್, ಅವ್ರು ಮತ್ತಾರು ಅಲ್ಲ, ಜಿ ಟಿ ದೇವೇಗೌಡ, ಜಿ ಟಿ ದೇವೇಗೌಡರು ಮತ್ತು ಅವ್ರ ಮಗ ಜಿ ಟಿ ದೇವೇಗೌಡರು ಇದ್ದಾರೆ. ಮೈಸೂರು ಭಾಗದಲ್ಲಿ ತನ್ನದೇ ಹಿಡಿತವನ್ನು ಸಾಧಿಸಿದ್ದಾರೆ. ಹಳೆ ಮೈಸೂರು, ಅದರಲ್ಲೂ ಮೈಸೂರಲ್ಲಿ, ಮೈಸೂರು ಮತ್ತು ಏನು ಲೋಕಸಭಾ ಕ್ಷೇತ್ರ ಇದೆ, ಮೈಸೂರು ಲೋಕಸಭಾ ಕ್ಷೇತ್ರ, ಅಲ್ಲಿರ್ತಕ್ಕಂಥ ಒಕ್ಕಲಿಗರ ಪಾಲಿಗೆ ನಾಯಕ ಅಂತ ಯಾರು ಹೇಳಿದ್ರೆ ಅದು ಜಿ ಟಿ ದೇವೇಗೌಡ ಅಂತ ಹೇಳ್ಬೋದು. ಸಿದ್ದರಾಮಯ್ಯನಂತ ಸಿದ್ದರಾಮಯ್ಯನನ್ನೇ ಸೋಲಿಸಿದವರು ಅಂದ್ರೆ ಜಿ ಟಿ ದೇವೇಗೌಡ. ಇಂತಹ ಜಿ ಟಿ ದೇವೇಗೌಡರನ್ನ ಇವರು ಡೀಲ್ ಮಾಡುವ, ಅಂದ್ರೆ ಅವ್ರ ಜೊತೆ ಮಾತುಕತೆಯನ್ನು ನಡೆಸುವ ಮುಖಾಂತರ ಅವರನ್ನ ತಮ್ಮ ಪಕ್ಷಕ್ಕೆ ಸೆಳೆಯಕ್ಕಾಗದೇ ಇದ್ರು ಕೂಡ ಅಲ್ಲಿಂದನೇ ಸಹಕಾರವನ್ನು ನೀಡುವಂತೆ ಕೋಪರೇಟಿವ್ ಸಿಸ್ಟಮ್ ಅಲ್ಲಿ, ಅಂದ್ರೆ ಈ ಬಾರಿ ಇವರು ಅವ್ರಿಗೆ ಸಹಾಯ ಮಾಡೋದು, ಅವರು ನಂತರ ಮುಂದಿನ ದಿನಗಳಲ್ಲಿ ಅವರಿಗೆ ಸಹಾಯ ಮಾಡ್ತಕ್ಕಂಥದ್ದು, ಈ ರೀತಿಯ ಮಾತುಕತೆಯ ಮುಖಾಂತರ, ಅನುದಾನವನ್ನು ಕೊಡುವಂಥ ಮಾತುಕತೆಯ ಮುಖಾಂತರ ಜಿ ಟಿ ದೇವೇಗೌಡರ ಜೊತೆ ಮಾತುಕತೆಯನ್ನು ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಆ ಮಾತುಕತೆಗೆ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಮಾಡಿರ್ತಕ್ಕಂಥ ಜಿ ಟಿ ದೇವೇಗೌಡರು ಕೂಡ ಕಾಂಗ್ರೆಸ್ ಪರವಾಗಿ ಕೆಲಸವನ್ನ ಮಾಡಲಿಕ್ಕೆ, ಕಾಂಗ್ರೆಸ್ ಪರವಾಗಿ ತನ್ನ ಎಲ್ಲ ಹಿಂಬಾಲಕರು ಕೆಲಸವನ್ನ ಮಾಡುವಂತೆ ಸೂಚಿಸಲಿಕ್ಕೆ ಒಪ್ಪಿದ್ದಾರೆ, ಸಮ್ಮತಿಯನ್ನು ಸೂಚಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅವ್ರ ಜೊತೆಗೆ ಮತ್ತೊಬ್ರು ಯಾರು ಅಂದ್ರೆ ಹಾಲಿ ಸಂಸದ ಪ್ರತಾಪ್ ಸಿಂಹ ಅವರು. ಪ್ರತಾಪ್ ಸಿಂಹ ಕೂಡ ಸಿದ್ದರಾಮಯ್ಯ ಅವ್ರ ಜೊತೆ ಹೊರಗಡೆ ಅವ್ರು ಏನೇ ಮಾತಾಡಿದ್ರು ಕೂಡ, ಹೊರಗಡೆ ಏನೇ ಬೇಕಂತ ತಿರುಗಿದ್ರು ಕೂಡ, ರಾಜಕೀಯವನ್ನ ದಾಟಿ ಆಚೆ ಅವರಿಗೆ ಒಂದು ಉತ್ತಮವಾದ ಸಂಬಂಧ ಸಿದ್ದರಾಮಯ್ಯ ಜೊತೆ ಇದೆ. ಹಾಗಾಗಿ ಸಿದ್ದರಾಮಯ್ಯ ಪ್ರತಾಪ್ ಸಿಂಹ ಮತ್ತು ಜಿ ಟಿ ದೇವೇಗೌಡರನ್ನ ತನ್ನತ್ತ ಸೆಳೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಪರಸ್ಪರ ಸಹಕಾರದ ಪದ್ಧತಿಯ ಮುಖಾಂತರ ಅಲ್ಲಿ ಚುನಾವಣೆಯನ್ನು ಎದುರಿಸಲಿಕ್ಕೆ ಸಜ್ಜಾಗಿದ್ದಾರೆ ಈ ಬಾರಿ ಸಿದ್ದರಾಮಯ್ಯ ಅಂತ ಹೇಳಲಾಗ್ತಾ ಇದೆ. ಸೊ ಬಹುತೇಕ ಜಿ ಟಿ ದೇವೇಗೌಡರು ಮತ್ತು ಪ್ರತಾಪ್ ಸಿಂಹ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡೋದು ಬಹುತೇಕ ಪಕ್ಕ ಅಂತ ಹೇಳಲಾಗ್ತಾ ಇದೆ. ಅವರು ಕೂಡ ಒಕ್ಕಲಿಗ ಟ್ರಂಪ್ ಕಾರ್ಡ್ನೇ ಬಳಸಬೇಕು, ಜಾತಿ ಆಧಾರದ ಮೇಲೆ ರಾಜಕಾರಣವನ್ನು ಮಾಡಬೇಕಾಗ್ತದೆ. ಸೊ ಹಾಗಾಗಿ ಜಿ ಟಿ ದೇವೇಗೌಡರು ಕೂಡ ಒಕ್ಕಲಿಗ ಅಭ್ಯರ್ಥಿಗೆ ಮತ ಹಾಕಬೇಡಿ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ ಅನ್ನೋ ತೀರ್ಮಾನಕ್ಕೆ ಬಂದಿದ್ದಾರೆ ಎನ್ನಲಾಗ್ತಾ ಇದೆ. ಹಾಗಾಗಿ ಲಕ್ಷ್ಮಣ್ ಪರವಾಗಿ ಅವರು ಕೆಲಸವನ್ನ ಮಾಡಲಿಕ್ಕೆ ಬಿಜೆಪಿ ಮತ್ತು ಏನು ಜೆಡಿಎಸ್ ಅಭ್ಯರ್ಥಿ ಇದ್ದಾರೆ ಯದುವೀರ್ ಒಡೆಯರ್ ಅವರಿಗೆ ಖಂಡಿತವಾಗ್ಲೂ ಪ್ರತಾಪ್ ಸಿಂಹ ಮತ್ತು ಜಿ ಟಿ ದೇವೇಗೌಡರು ಒಳೆಯಟನ್ನ ಕೊಟ್ಟೇ ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಇವೆಲ್ಲವೂ ಅಂದ್ಕೊಂಡಂಗೆ ಆದ್ರೆ ಈ ಬಾರಿ ಲಕ್ಷ್ಮಣ್ ಗೆಲುವು ಸುಲಭ ಅಂತ ಕೂಡ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.